ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಾವು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ನೋಡಬಹುದು. ಅಷ್ಟೇ ಅಲ್ಲದೆ ಸಿ ಬಿ ಎಸ್ ಸಿಗೆ ಮತ್ತು ಸ್ಟೇಟ್ ಯಾವುದೇ ಇರ್ಬೋದು, ಎಲ್ಲ ರೀತಿಯ ಒಂದು ಶಿಕ್ಷಣಕ್ಕೆ ಸಂಬಂಧಪಟ್ಟಿರುವಂಥ ಮಾಹಿತಿ ಅಂತ ನೀಡುವಂಥ ಒಂದು ಚಾನಲ್ ಆಗಿರುತ್ತದೆ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ನಾವು ಪ್ರಾರಂಭಿಸೋಣ ಬನ್ನಿ. Class ten, okay, ಅಲ್ಲಿ ಸ್ವಂತ ವಾಕ್ಯಗಳು ಅಂದರೆ OWN SENTENCE. ಇದು ಪರೀಕ್ಷೆಯಲ್ಲಿ ನಿಮಗೆ ಕೇಳೇ ಕೇಳ್ತಾರೆ ಮಕ್ಕಳೇ, ಒಂದು ಅಂಕದ ಪ್ರಶ್ನೆ ಆಗಿರುತ್ತದೆ. ಹಾಗಾಗಿ ನೀವು ಇದನ್ನು ಮಾಡಲೇಬೇಕಾಗುತ್ತದೆ. ಹಾಗಿದ್ರೆ ಈ ಹತ್ತನೆಯ ತರಗತಿಯ ಪಾಠದಲ್ಲಿ ಯಾವ ಯಾವ ಪಾಠದಲ್ಲಿ ಈ ಸ್ವಂತ ವಾಕ್ಯಗಳು ಇದ್ದಾವೆ ಅಂತ ನಾವು ನೋಡ್ತಾ ಹೋದ್ರೆ ಇಲ್ಲಿ ನೋಡಿ, ಫಸ್ಟ್ ಬಂದ್ಬಿಟ್ಟು ನಿಮಗೆ ಪೇಜ್ ನಂಬರ್ ನಾನು ಹೇಳ್ತೀನಿ thirty five. Page number thirty five ಅಲ್ಲಿ ಇವು ಇದ್ದಾವೆ. ಪೇಜ್ ನಂಬರ್ ತರ್ಟಿ ಫೈವ್ ಇಲ್ಲಿ ಬರ್ದಿರ್ತೀನಿ ಪೇಜ್. ಓಕೆ, ಕೋಲಾಹಲ, ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲಿ ಕೋಲಾಹಲವೆಬ್ಬಿಸಿದವರ ವಿರುದ್ಧ ಸರ್ಕಾರ ಕಠಿಣ ಕ್ರಮ, ಕಾನೂನು ಕ್ರಮ ಕೈಗೊಳ್ಳಬೇಕು. ನೋಡಿ, ಒಂದಿರುತ್ತದೆ. ಎರಡನೇದು ಹಿತವಚನ. ಗುರು ಹಿರಿಯರು ಹೇಳುವ ಹಿತವಚನದಂತೆ ನಾವು ನಡೆದುಕೊಂಡರೆ ನಮ್ಮ ಜೀವನ ಸುಂದರವಾಗಿರುತ್ತದೆ. ದಾಕ್ಷಿಣ್ಯ, ಬೇರೆಯವರ ದಾಕ್ಷಿಣ್ಯದಲ್ಲಿ ನಾವು ಬದುಕಬಾರದು. ಅಪರಿಚಿತ, ನಾವು ಪ್ರಯಾಣ ಮಾಡುತ್ತಿರುವಾಗ ಅಪರಿಚಿತ ವ್ಯಕ್ತಿಗಳು ಕೊಡುವ ಆಹಾರವನ್ನು ಸ್ವೀಕರಿಸಬಾರದು. ದೊಡ್ಡಸ್ತಿಕೆ, ದುಡ್ಡಿನ ದೊಡ್ಡಸ್ತಿಕೆಯಲ್ಲಿ ನಾವು ಅಹಂಕಾರದಿಂದ ಬೇರೆಯವರನ್ನು ಹೀಯಾಳಿಸಬಾರದು. ಇದು ಒಂದು ಪಾಠ. ಆದರೆ ನೆಕ್ಸ್ಟ್ ಇಲ್ಲಿ ನೋಡಿ, ಇನ್ನು ಪೇಜ್ ನಂಬರ್ ಯಾವುದು ನೆಕ್ಸ್ಟ್ ಪಾಠದಲ್ಲಿ ನೋಡೋಣ. ಪೇಜ್ ನಂಬರ್ ಹೇಳ್ತೀನಿ ನಾನು ವಿದ್ಯಾರ್ಥಿಗಳೇ, ಯಾಕೆ ನಿಮಗೆ ಈಸಿ ಆಗಲಿ ಅನ್ನೋ ಕಾರಣಕ್ಕೋಸ್ಕರ. ಇದು ಪೇಜ್ ನಂಬರ್ ಇಪ್ಪತ್ನಾಲ್ಕು, ಕಕ್ಕಾಬಿಕ್ಕಿ. ಓಕೆ, ಕಕ್ಕಾಬಿಕ್ಕಿ ಇಲ್ಲಿಂದ ಪ್ರಾರಂಭ ಆಗುತ್ತದೆ. ಪೇಜ್ ನಂಬರ್ ನಿಮಗೆ ಅರವತ್ತ ಎರಡು ಇಲ್ಲಿಂದ ತೆಗೆದುಕೊಳ್ಳಿ. ಪೇಜ್ ನಂಬರ್ ಅರವತ್ತೆರಡು, ಪೇಜ್ ಅರವತ್ತೆರಡರಲ್ಲಿ ಇದಿದೆ.
ಇದು ಓಕೆ, ಪೇಜ್ ಅರವತ್ತೆರಡರಲ್ಲಿ ಬರುವಂಥದ್ದು. ನಿಜವಾದ ಆದರ್ಶ ಪುರುಷ ಯಾರಾಗಬೇಕು ಆ ಪಾಠದಿಂದ. ಕಕ್ಕಾಬಿಕ್ಕಿ, ವಿದ್ಯಾರ್ಥಿಗಳು ಹಾವನ್ನು ನೋಡಿ ಕಕ್ಕಾಬಿಕ್ಕಿಯಾಗಿ ಓಡಿ ಹೋದರು. ಆರಂಭಿಸು, ವಿಶ್ವೇಶ್ವರಯ್ಯನವರು ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಯನ್ನು ಆರಂಭಿಸಿದರು. ನಿಮ್ಗೆ ಯಾವಾದರೂ OWN SENTENCE ಗೊತ್ತಿದ್ರೂ ಕೂಡ ನೀವು ಮಾಡ್ಬೋದು, ಏನು ತಪ್ಪೇನಿಲ್ಲ. ಪ್ರಯತ್ನಿಸು, ವಿದ್ಯಾರ್ಥಿಗಳು ಹತ್ತನೆಯ ತರಗತಿಯಲ್ಲಿ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾಗಲು ಪ್ರಯತ್ನಿಸಬೇಕು. ನೋಡಿ, ಅಂಡರ್ಲೈನ್ ಮಾಡಿರ್ತೀನಿ. ಓಕೆ, ಘಾಸಿಗೊಳಿಸು, ಸೋಲು ಉಂಟಾತೆಂದು ಮನಸ್ಸಿಗೆ ಘಾಸಿ ಮಾಡಿಕೊಳ್ಳಬಾರದು. ನೆಕ್ಸ್ಟ್ ನೆಕ್ಸ್ಟು ದಂಗುಬಡಿ, ಅದು ಯಾವ ಪಾಠದಲ್ಲಿ ಬಂದಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಕೆಲವು ಪೇಜ್ ನಂಬರ್ ನಾನು ನಿಮ್ಗೆ ಹೇಳಿದರೆ ನಿಮಗೆ ಈಸಿ ಆಗುತ್ತದೆ ಅಂತ ಕಾರಣಕ್ಕೋಸ್ಕರ, ಮತ್ತೇನೂ ಇಲ್ಲ. ಪೇಜ್ ನಂಬರ್ ಒನ್ ಒನ್ ಇಲ್ಲ ಇಲ್ಲ ಒನ್ ಒನ್ ಟೂ ಅಲ್ಲ, ಇದು ಯಾವುದು ಪೇಜ್ ನಂಬರ್, ಸಾರಿ, ಲಂಡನ್ ನಗರ, ಲಂಡನ್ ನಗರ ಆಗಿದೆ. ಲಂಡನ್ ನಗರದಲ್ಲಿರೋದು ಹೇಳಿದ್ದೀನಿ. ಎಲ್ಲೋಯ್ತು ಪೇಜ್ ನಂಬರ್ ಸಿಗ್ತಾ ಇಲ್ಲಲ್ಲ. ಪೇಜ್ ನಂಬರ್ ಇಪ್ಪತ್ನಾಲ್ಕು, ಇದು ಪೇಜ್ ನಂಬರ್ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ದಂಗುಬಡಿ. ಓಕೆ, ಪೇಜ್ ನಂಬರ್ ಇಪ್ಪತ್ನಾಲ್ಕರಲ್ಲೇ ಇದೆ ವಿದ್ಯಾರ್ಥಿಗಳೇ. ಇದು ಇದು ನೀವು ನೋಡ್ಕೊಳ್ಳೇಬೇಕಾಗುತ್ತದೆ. ಯಾವುದಂದರೆ, ಯಾಕಂದರೆ ಇಂಪಾರ್ಟೆಂಟ್ ಇರುತ್ತದೆ, ಇದು ನೀವು ನೋಡಲೇಬೇಕು. ಲಂಡನ್ ನಗರ ಸಾಮಾನ್ಯವಾಗಿ ಇದು ಸಿ ಬಿ ಎಸ್ ಸಿ ವಿದ್ಯಾರ್ಥಿಗಳಿಗೆ ಬರದೇ ಇದ್ರು ಮತ್ತು ಸ್ಟೇಟ್ ವಿದ್ಯಾರ್ಥಿಗಳಿಗಂತೂ ಇಲ್ಲಿಂದ ಬಂದೇ ಬರ್ತದೆ. ಯಾಕಂದರೆ ಲಂಡನ್ ನಗರ ಅವರ ಸಿಲೆಬಸ್ನಲ್ಲಿ ಇರುತ್ತದೆ ಇದು. ಹಾಗಾಗಿ ಸಿ ಬಿ ಎಸ್ ಸಿ ವಿದ್ಯಾರ್ಥಿಗಳಿಗೆ ಸಿಲೆಬಸ್ನಲ್ಲಿ ಇಲ್ಲ, ಆದರೆ ವ್ಯಾಕರಣ ಆಗಿರುವುದರಿಂದ ಹೇಳಲಿಕ್ಕಾಗೋದಿಲ್ಲ, ಕೇಳ್ಬೋದು. ಓಕೆ, ದಂಗುಬಡಿ. ಕಬಡ್ಡಿ ಆಟದಲ್ಲಿ ಕರ್ನಾಟಕ ತಂಡದವರು ಆಟ ನೋಡಿ ಆಂಧ್ರ ತಂಡದವರು ದಂಗು ಬಡಿದವರಂತೆ ನಿಂತು ಬಿಟ್ಟರು. ಮನಗಂಡು, ತಂದೆ ತಾಯಿಗಳು ತಮ್ಮ ಮಕ್ಕಳ ಅಂಕ ಅಂಕಗಳನ್ನು ಕಂಡು ತಾವೆಲ್ಲಿ ತಪ್ಪು ಮಾಡುತ್ತಿದ್ದೇವೆ ಎಂಬುದನ್ನು ಮನಗಾಣುವಂತಾಯಿತು. ನೋಡಿ, ಇಷ್ಟು ಚಿಕ್ಕ ನೀವು ಬೇರೆನೂ ಮಾಡ್ಬೋದು, ನಿಮ್ಗೆ ಅರ್ಥ ತಿಳ್ಕೊಂಡು ಮಾಡಿದ್ರೆ ಸಾಕು. ಅಚ್ಚಳಿ. ಅಂದು ಕುವೆಂಪು ಅವರು ಕೊಟ್ಟ ವಿಶ್ವಮಾನ ಸಂದೇಶ ಇಂದಿಗೂ ಜನ ಮನದಲ್ಲಿ ಜನರ ಮನದಲ್ಲಿ ಅಚ್ಚಳಿಯದೇ ಉಳಿದುಕೊಂಡಿದೆ. ದುರಸ್ತಿ. ಪಾಳು ಬಿದ್ದಿರುವ ಮನೆಯ ದುರಸ್ತಿ ಕಾರ್ಯ ನಡೆಯುತ್ತದೆ. ನೆಕ್ಸ್ಟ್, ಘನತರ. ವಿಶ್ ವಿಶ್ವೇಶ್ವರಯ್ಯನವರು ಎಲ್ಲರೂ ಮೆಚ್ಚುವಂತೆ ಘನತರ ಅಭಿವೃದ್ಧಿ ಕಾರ್ಯವನ್ನು ಮಾಡಿದ್ದಾರೆ. ನೆಕ್ಸ್ಟ್, ನಿಟ್ಟಿಸಿ ನೋಡು. ಭಾರತ ಬಾಹುಬಲಿ ಇಬ್ಬರು ದೃಷ್ಟಿ ಯುದ್ಧದಲ್ಲಿ ಒಬ್ಬರನ್ನೊಬ್ಬರು ನಿ ನಿಟ್ಟಿಸಿ ನೋಡುತ್ತಿದ್ದರು. ಇಲ್ಲಿ ನಿಟ್ಟಿಸಿನೇ ಹಾಕಬೇಕಾಗುತ್ತೆ, ನೋಡುತ್ತಿದ್ದರು. ಮೂಲೆಗೊತ್ತು. ಇಂದು ಕರ್ನಾಟಕದಲ್ಲಿ ಕನ್ನಡ ಭಾಷೆಯನ್ನು ಇತರ ರಾಜ್ಯದವರು ಮೂಲೆಗೊತ್ತುವಂತೆ ಮಾಡಿದ್ದಾರೆ. ಖಂಡಿತ ಹೌದು, ಇದು ಬಹಳ ಇಂಪಾರ್ಟೆಂಟ್ ಮೂಲೆಗೊತ್ತು. ಅಥವಾ ಸಿ ಬಿ ಎಸ್ ಸಿ ಅಥವಾ ಯಾವುದೇ I C I C I G C ಅಂತ ಶಾಲೆಗಳಲ್ಲಿ ಕನ್ನಡವನ್ನು ಮೂಲೆಗೊತ್ತಿದ್ದಾರೆ, ಕನ್ನಡ ಶಿಕ್ಷಕರನ್ನು ಮೂಲೆಗೊತ್ತಿದ್ದಾರೆ, ಕನ್ನಡ ಭಾಷೆಯನ್ನು ಮೂಲೆಗೊತ್ತಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಯಾಕಂದರೆ ಕನ್ನಡ ಭಾಷೆಗೆ ಯಾವುದೇ ರೀತಿಯ ಇಂಪಾರ್ಟೆನ್ಸ್ ಇಲ್ಲ. ದಿಕ್ಕು ತಪ್ಪು. ಹುಡುಗರು ಪೊಲೀಸರಿಗೆ ದಿಕ್ಕು ತಪ್ಪಿಸಿದರು. ವಶೀಲ. ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರು ತಮ್ಮ ಜನಪ್ರಿಯ ಕಾರ್ಯಗಳಿಂದ ಸಾಕಷ್ಟು ಮೀರಿದ್ದಾರೆ. ಇನ್ನು ನೆಕ್ಸ್ಟ್ ಪೇಜ್ ನಂಬರ್, ಇದು ನಿಮಗೆ ಹಲಗಲಿಯ ಬೇಡರ ಪಾಠದಿಂದ ಬಂದಿರುತ್ತದೆ. ಓಕೆ, ಪೇಜ್ ಒಂದು ಒಂದು ಎರಡು ಪೇಜ್. ಒಳಗಿಂದೊಳಗೆ. ರಾಜರು ಹಿರಿಯರ ರಾಣಿಗೆ ಕೊಟ್ಟ ಉಡುಗೊರೆಯನ್ನು ಕಂಡು ಕಿರಿಯ ರಾಣಿ ಒಳಗಿಂದೊಳಗೆ ಕುದಿಯತೊಡಗಿಸಿದಳು. ಇವಾಗೆಲ್ಲ ಇರ್ತಿತ್ತಲ್ಲ, ಈಗೂ ಇದೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಸುದ್ದಿ. ಗಣೇಶ ಹಾಲು ಕುಡಿಯುತ್ತಾನೆ ಎಂಬ ಸುದ್ದಿ ಎಲ್ಲೆಡೆ ಹರಡಿತ್ತು. ಮಂದಿ. ಹಿರಣ್ಣಯ್ಯ ಅಭಿನಯಿಸಿದ ನಾಟಕ ನೋಡಲು ಬಹಳ ಮಂದಿ ಸೇರಿದ್ದರು. ಮಂದಿ ಅಂದರೆ ಜನರು ಅಂತ. ಕಸರತ್ತು. ಶರೀರದ ಆರೋಗ್ಯಕ್ಕೆ ಬೆಳಿಗ್ಗೆ ಎದ್ದು ಕಸರತ್ತು ಮಾಡುವುದು ಆರೋಗ್ಯಕರ.
ಪ್ರಯತ್ನ ಮಾಡೋದು ಭಾಳ ಒಳ್ಳೆಯದು ಅಂತ ಅಲ್ವಾ? ಇದಿಷ್ಟನ್ನು ನೀವು ನೋಡಿಕೊಂಡ್ರೆ ಮಕ್ಕಳೇ, ಇಲ್ಲಿ ನನ್ನ ಪೇಜ್ ನಂಬರು ಹಾಕಿದ್ದೀನಿ. ಕೆಲವೊಂದುಗಳನ್ನು ನಿಮ್ಮ ವಾಕ್ಯದಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು, ಅಥವಾ ಇದನ್ನು ನೀವು ಇಟ್ಕೊಂಡು ಮಾಡಿದ್ರೂ ಕೂಡ ಆಗುತ್ತದೆ. ಓಕೆನಾ? ಯಾವುದಾದ್ರು ಮಾಡಿದ್ರೂ ಓಕೆ, ಏನು ತಪ್ಪೇನಾಗೋದಿಲ್ಲ. ಒಟ್ಟಿನಲ್ಲಿ ಮಕ್ಕಳೇ, ಇದನ್ನು ಎಲ್ಲ ಕಡೆ ಶೇರ್ ಮಾಡಿ. ಪರೀಕ್ಷಾ ದೃಷ್ಟಿಯಿಂದ ನಾನು ಮಾಡ್ತಾ ಇರುವಂಥದ್ದು ಈಗೆಲ್ಲ ಗ್ರಾಮರ್ ಏನೇನು ಮಾಡ್ತಾ ಇದ್ದೀನಿ ಅದನ್ನೆಲ್ಲ ವಿದ್ಯಾರ್ಥಿಗಳ ಪರೀಕ್ಷಾ ದೃಷ್ಟಿಯಿಂದ ನಾನು ಮಾಡ್ತಾ ಇದ್ದೀನಿ. ಹಾಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.